ರೇಣುಕಾಸ್ವಾಮಿ ಮೇಲಿನ ಹಲ್ಲೆ ಫೋಟೋ ಬಗ್ಗೆ ಸುಪ್ರೀಂ ಕೋರ್ಟ್ ಅಚ್ಚರಿ ವ್ಯಕ್ತಪಡಿಸಿದೆ. ಇಲ್ಲಿ ಕೊಲೆ ಮಾಡಿ ಈ ಥರ ಫೋಟೋ ತೆಗೆಸ್ಕೋತಾರಾ? ಈ ಥರದ್ದು ನಡೀತಾ ಇದೆಯಾ ಇಲ್ಲಿ? ಹೀಗೂ ಸಾಧ್ಯವಾ? ಹೀಗೂ ಉಂಟಾ ಅಂತೇಳಿ ಸುಪ್ರೀಂ ಕೋರ್ಟ್ನ ಒಂದು ಆಘಾತ, ಕಳವಳ ಇವೆಲ್ಲವೂ ಕೂಡ. ಕೊಲೆ ಮಾಡಿದ್ಮೇಲೆ ಹಿಂಗೆಲ್ಲ ಫೋಟೋ ತೆಗೆಸ್ಕೋತಾರೇನ್ರಿ? ಏನ್ರಿ ಇದು? ಘಟನೆ ಆದಮೇಲೆ ತೆಗೆಸ್ಕೊಂಡಿರ್ತಕ್ಕಂಥ ಫೋಟೋನ ಇದು? ನಾವೇನೋ ಆಕಸ್ಮಿಕ ಅಂತ ಅಂದ್ಕೊಂಡ್ಬಿಟ್ವಿ ಇದನ್ನು. ಇದನ್ನು ನಂಬಕ್ಕೆ ಆಗ್ತಿಲ್ಲ ನಮಗೆ. ಎಂಥ ವ್ಯಕ್ತಿಗಳ್ರಿ ಇವರು? ನಾನು ಆಕಸ್ಮಿಕ ಫೋಟೋ ಅಂತ ಅಂದುಕೊಂಡಿದ್ದೆ. ದರ್ಶನ್ ಜೊತೆ ಆರೋಪಿಗಳ ಫೋಟೋ ಬಗ್ಗೆ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳು ಇಲ್ಲಿ ಅಚ್ಚರಿಯನ್ನು ವ್ಯಕ್ತಪಡಿಸಿದ್ದಾರೆ. ರೇಣುಕಾಸ್ವಾಮಿ ಮೇಲಿನ ಹಲ್ಲೆ ಫೋಟೋ ಬಗ್ಗೆ ಸುಪ್ರೀಂ ಕೋರ್ಟ್ ಅಚ್ಚರಿ ವ್ಯಕ್ತಪಡಿಸಿದೆ. ಇಲ್ಲಿ ಕೊಲೆ ಮಾಡಿ ಈ ಥರ ಫೋಟೋ ತೆಗೆಸ್ಕೋತಾರಾ? ಈ ಥರದ್ದು ನಡೀತಾ ಇದೆಯಾ ಇಲ್ಲಿ? ಹೀಗೂ ಸಾಧ್ಯವಾ? ಹೀಗೂ ಉಂಟಾ ಅಂತೇಳಿ ಸುಪ್ರೀಂ ಕೋರ್ಟ್ನ ಒಂದು ಆಘಾತ, ಕಳವಳ ಇವೆಲ್ಲವೂ ಕೂಡ. ಕೊಲೆ ಮಾಡಿದ್ಮೇಲೆ ಹಿಂಗೆಲ್ಲ ಫೋಟೋ ತೆಗೆಸ್ಕೋತಾರೇನ್ರಿ? ಏನ್ರಿ ಇದು? ಘಟನೆ ಆದಮೇಲೆ ತೆಗೆಸ್ಕೊಂಡಿರ್ತಕ್ಕಂಥ ಫೋಟೋನ ಇದು? ನಾವೇನೋ ಆಕಸ್ಮಿಕ ಅಂತ ಅಂದ್ಕೊಂಡ್ಬಿಟ್ವಿ ಇದನ್ನು. ಇದನ್ನು ನಂಬಕ್ಕೆ ಆಗ್ತಿಲ್ಲ ನಮಗೆ. ಎಂಥ ವ್ಯಕ್ತಿಗಳ್ರಿ ಇವರು? ನಾನು ಆಕಸ್ಮಿಕ ಫೋಟೋ ಅಂತ ಅಂದುಕೊಂಡಿದ್ದೆ. ದರ್ಶನ್ ಜೊತೆ ಆರೋಪಿಗಳ ಫೋಟೋ ಬಗ್ಗೆ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಗಳು ಇಲ್ಲಿ ಅಚ್ಚರಿಯನ್ನು ವ್ಯಕ್ತಪಡಿಸಿದ್ದಾರೆ.